ಅಲ್ಲಿ ಊಟ
ಬೇಡವಾ?
ಹ್ಞೂ ಬೇಕು.
ನಾಳೆ ಮತ್ತೆ. ಹ್ಞೂ.
ಯಾಕೆ ಉಪ್ಪಿನಕಾಯಿ ನಿಮಗೆ?
ಅಮಟೆಕಾಯಿ ಉಪ್ಪು. ಇದು ಅಮಟೆಕಾಯಿ ನಮ್ಮ ಕಡೆ ಮಾತ್ರ, ಮಲೆನಾಡು ಸೈಡ್ ಅಷ್ಟೇ ಅಮಟೆಕಾಯಿ ಸೇರಲ್ಲ.
ಅಮಟೆಕಾಯಿ ಅಂದ್ರೆ ಏನು ಹೆಸ್ರಾ?
ನಮ್ಮ ಇವರು ಚಿಲ್ಕೂರವ್ರ ಊರಲ್ಲಿ ಐತೆ ಮರ, ಅದಕ್ಕೆ ಅವರು ಇಲ್ಲಿ ಕೊಟ್ಟು ಕಳಿಸಿದ್ರು.
ಇದು ಏನಿದಮ್ಮ ಇದು ಬಡ್ಕಿದಂಗೈತೆ.
ಎಲ್ಲ ಹುಳಿ ಆಗುತ್ತದು ತಿನ್ನೋಕ್ಕೆ.
ಹ್ಞೂ ಬಟ್ ತುಂಬ ಒಳ್ಳೆಯದು
ಹ್ಞೂ ಒಳ್ಳೇದು.
ಅಮಟೆಕಾಯಿ. ತುಂಬ ರೇರು ಉಪ್ಪಿನಕಾಯಿ ಎಲ್ಲೂ ಸಿಕ್ಕಲ್ಲಲ್ಲ ಅದು.
ಕಲ್ಲ ನಮ್ಮಪ್ಪ ಇದ್ದಾಗ ಬಿದ್ರದ್ದು ಕಳಲೆ ತರೋದು, ಅದ್ರದ್ದು ಮೆಣಸಿನ್ಕಾಯಿ, ಅದು ದೊಡ್ಲಿಕಾಯಿ, ದೊಡ್ಲಿಕಾಯಿ ಅಂತ ಬರ್ತದೆ ದಪ್ಪು, ಅವು ತಂದು ಉಪ್ಪಿನಕಾಯಿ ಮಾಡೋರು ಅವಾಗ.
ಮಾವಿನಕಾಯಿ ಸಿಕ್ಕತ್ತೆ, ಎಳ್ಳಿಕಾಯಿ ಸಿಕ್ಕತ್ತೆ. ಮೊಸರು ಮೆಣಸಿನ್ಕಾಯಿ ಆದರೂ ಮಾಡ್ಕೊಂಡು ಮಾಡ್ಕೊಂಡು ತಗೋಬೇಕು.
ಮಾಡಿಸ್ಕೊಬೋದು. ಖಾರ ಪುಡಿ ಎಲ್ಲ ಕೊಟ್ಟರೆ ನಮ್ಮಮ್ಮ ಮಾಡಿಕೊಡುತ್ತೆ.
ಕೊಡ್ತೀವಿ, ಏನು ಕೊಡಲ್ವಾ.
ದೊಡ್ಲಿಕಾಯಿ ಎಲ್ಲ ತಂದು ಕೊಟ್ಟರೆ ಮಾಡಿಟ್ಟಿರೋ ತಾವು ಹೋಗ್ತೀವಿ ಅಂದರೆ ತಂದು ಕೊಟ್ಟರೆ ಮಾಡಿಕೊಡುತ್ತೆ.
ಇದು ಎರಳಿಕಾಯಿ.
ಇದು ಎಳ್ಳಿಕಾಯಿ.
ಹ್ಞೂ ಇದು ಸೂಪರ್.
ಹ್ಞೂ ಹ್ಞೂ
I love this. ಎಳ್ಳಿಕಾಯಿ ಅಂದರೆ ಮಜಾ. ಇದೇನು ಕಾಳು? ಬೀನ್ಸ್ ಕಾಳು, ರಾಜ್ಮಾ ಕಾಳು, ಇದು ಸೋಯಾಬೀನ್. ಹ್ಞೂ ವೆರೈಟಿ ವೆರೈಟಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೀವಿ.
ಏನು ಪಲಾವ್ ಇದು?
ಸೋಯಾಬೀನ್ ಪಲಾವ್,
ಸೋಯಾಬೀನ್ ಅಲ್ಲ ಅದು, ಹಲಸಿನಕಾಯಿಂದು ತಲೆ.
ಸೋಯಾ ಚಂಕ್ಸ್ ಇದೆ,
ಸೋಯಾಬೀನು,
ಹಲಸಿನಕಾಯಿ.
Soya chunks.
ಸೋಯಾಬೀನ್ನ
ಸೋಯಾಬೀನ್ ಅಂದರೆ ಏನದು?
ಅದಕ್ಕೇನಂತಾರೆ ಕನ್ನಡದಲ್ಲಿ?
ಒಂದು ಹೊತ್ತ ಕೂತ್ಕೊಂಡು ಊಟ ಮಾಡ್ತಾ
ಅದು ಆ ಸೋಯಾಬೀನ್ ಅಂದರೆ ಕಾಳು ಅಂತಾರೆ.
ಸೋಯಾಬೀನು ಆಯಿಲ್ ಮಾಡ್ತಾರೆ, ಸಾಸು ಸಾಸ್ ಮಾಡಿ ಉಳಿಯುತ್ತಲ್ಲ, ಅದನ್ನೇ ಸೋಯಾ ಚಂಕ್ಸ್ ಮಾಡ್ತಾರೆ.
ಹಾಂ
ವೀಡಿಯೋ ಮಾಡಬೇಕಾದ್ರೆ ಹೆಂಗಿರುತ್ತೆ ನಾವು, ಕೆಲಸ ಮಾಡಬೇಕಾದ್ರೆ ಹೆಂಗಿರ್ತೀವಿ ನಾವು, ವೀಡಿಯೋ ಮಾಡಬೇಕಾದ್ರೆ ಹೆಂಗಿರ್ತೀವಿ, ಕೆಲಸ ಮಾಡಬೇಕಾದ್ರೆ ಹೆಂಗಿರ್ತೀವಿ.
ನೋಡು, ಇಲ್ಲೇ ಕಾಣ್ತೈತದು ಹಲಸಿನ ಹಲಸಿನಕಾಯಿನ ಕಟ್ ಮಾಡಿ ಮಾಡೋದು ಇದು.
ಅಲ್ಲ ಅಲ್ಲ,
ಪ್ಯಾಷನ್ಗೂ ಪ್ರೊಫೆಷನ್ಗೂ ಇರೋ ವ್ಯತ್ಯಾಸ ಇದೆ.
ನೋಡಿ ಇಲ್ಲಿ, ಇಲ್ಲಿ
ಹಾಂ ಹಂಗೆ ಬರೋದು
ವಾಯ್, ಅದು ಅಲ್ಲಿ ಇರೋದೇ ಹಾಗೆ. ಅದೊಂಥರ ಚಿಕನ್ ಥರ ಇರುತ್ತೆ ಗೊತ್ತಾ ನಿಮಗೆ?
ನಿಮಗೆ ಸೋಯಾಬೀನ್ ಅಂತ ಜೋಕ್ ಮಾಡಾಕ್ತಾರೆ.
ಹ್ಞೂ ಹ್ಞೂ ಉಪ್ಪಿನಕಾಯಿ
ವೆಜಿಟೇರಿಯನ್ ಚಿಕನ್ ಅದು.
ಹಲಸಿನ ಬಿಡ್ತದೆ,
ಎಲ್ಲ ಖಾಲಿ ಆಯಿತಾ?
ಹ್ಞೂ
ಹಲಸಿನ ಬಿಡ್ತ
ಇಲ್ಲ ಎಲ್ಲಾಯಿತು ಉಪ್ಪಿನಕಾಯಿ?
ಏನು ಎಲ್ಲ ಅವನೇ ಹಾಕ್ಯಂಡಲ್ಲ, ಎಲ್ಲ ನುಂಗ್ಕೊಂಡವನೇ.
ಇನ್ನು ಸಾಯಂಕಾಲ ಆಗತ್ತೆ ನಾವು ಮನೆಗೆ ಹೋಗೋಷ್ಟೊತ್ತಿಗೆ. ಇನ್ನೂ ಏಳು ಗಂಟೆ, ಆರು ಮೂರೆ ಏಳು ಗಂಟೆ ಆಗುತ್ತೆ. ಅರ್ಧ ಹೊಲ ಮುಗ್ದೈತೆ, ಇನ್ನೂ ಅರ್ಧ ಹೊಲ ಮುಗಿಬೇಕು.
ಐತೆ ಮಾಡಲಿಲ್ಲ ಅಂದ್ರೆ ಹಂಗೆ ಇರುತ್ತೆ. ಅಮಟೆಕಾಯಿ,
ಹ್ಞೂ ಅಮಟೆಕಾಯಿ ಎಷ್ಟು
ಅಮಟೆ, ಮಲೆನಾಡು ಅಮಟೆ.
ಎಷ್ಟು ಜನರಿಗೆ ಗೊತ್ತಾ ಅಮಟೆಕಾಯಿ? ಮಲೆನಾಡು ಅಮಟೆಕಾಯಿ.
ಹ್ಞೂ.
ಹ್ಞೂ ಹ್ಞೂ
ಇದಕ್ಕೆ ಹಾಂ.
ಹ್ಞೂ ಒಂದು ಕಡೆ ಅಮಟೆಕಾಯಿ, ಒಂದು ಕಡೆ ಎಳ್ಳಿಕಾಯಿ.